ಮಹಿಷಾಸುರ ಮರ್ದಿನಿ ಕಾತ್ಯಾಯನಿ. ರಂಭಾಸುರ ಮತ್ತು ಸ್ತ್ರೀಕೋಣ ಮಹಿಷನಿಂದ ಜನಿಸಿದ ಅಸುರನೇ ಮಹಿಷಾಸುರ. ದೇವತೆಗಳೊಂದಿಗೆ ಇಂದ್ರನೊಂದಿಗೆ ಯುದ್ಧ ಮಾಡಿ ಹಿಂಸಿಸುತ್ತಿದ್ದನು. ಎಲ್ಲ ದೇವತೆಗಳನ್ನು ಹರಿಯ ಬಳಿ ಬಂದು ಮಹಿಷಾಸುರನ ಅಟ್ಟಹಾಸವನ್ನು, ಅವನಿಂದಾದ ಉಪದ್ರವವನ್ನು ಬಿನ್ನವಿಸಿಕೊಂಡರು. ಹರಿಯೇ, ನಮ್ಮನ್ನು ಕಾಪಾಡು ಎಂದು ಪ್ರಾರ್ಥಿಸಿದರು. ಮಹಿಷನು ಮೇರು ಪರ್ವತದಲ್ಲಿ ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿ ಸ್ತ್ರೀಯರು ಪುರುಷರಿಂದಲೂ ತನಗೆ ಮರಣವಾಗದಂತೆ ಬ್ರಹ್ಮದೇವನಿಂದ ವರವನ್ನು ಪಡೆದಿದ್ದನು. ಶಕ್ತಿಯ ಅಂಶದಿಂದುಂಟಾದ ದೇವಿಯಾದರೆ ಮಹಿಷಾಸುರನನ್ನು ಸಂಹರಿಸಬಹುದು ಎಂದು ಬ್ರಹ್ಮ, ವಿಷ್ಣು, ಶಿವ ನಿರ್ಧರಿಸಿ ಯೋಗಶಕ್ತಿ ಕಿರಣಗಳಿಂದ ಕೂಡಿದ ತ್ರಿಶಕ್ತಿಯಿಂದ ಸೃಷ್ಟಿಸಿದ ಹರಳುಗಟ್ಟಿಯನ್ನು ಮಾಡಿದರು. ತ್ರಿಮೂರ್ತಿಗಳು ಈ ಸ್ಫಟಿಕ ಹರಳುಗಟ್ಟಿಯನ್ನು ಸೃಷ್ಟಿಸಿದ ರಹಸ್ಯ ಕಾತ್ಯಾಯನಿ ಮಹರ್ಷಿಗಳಿಗೆ ತಪೋಶಕ್ತಿಯಿಂದ ಗೋಚರವಾಗಿ ತಮ್ಮ ಮನೋ ಇಚ್ಛೆಯಾದ ದೇವಿಯನ್ನ ಮಗಳಾಗಿ ಪಡೆಯಬೇಕೆಂಬ ಆಸೆಯಿಂದ ಕಾತ್ಯಾಯನಿ ಮಹರ್ಷಿಯ ಆಶ್ರಮದಲ್ಲಿ ಈ ಯೋಗಶಕ್ತಿ ಸ್ಫಟಿಕ ಋಷಿಗಳ ಕೈ ಸೇರಿತು. ಕಾತ್ಯಾಯನ ಋಷಿಗಳು ಈ ಸ್ಫಟಿಕದ ಹರಳನ್ನು ದೇವಿಯನ್ನಾಗಿ ರೂಪಿಸಿ ಪ್ರತಿಷ್ಠಾಪಿಸಿದ್ದರಿಂದ ದೇವಿಗೆ ಕಾತ್ಯಾಯನಿ ಎಂಬ ನಾಮಕರಣವಾಯಿತು. ಸಕಲಕ್ಕೂ ಒಡೆಯಳು, ಗುರು ಸ್ವರೂಪಳು, ಸರ್ವರ ಆತ್ಮರೂಪಳು, ಆನಂದ ಸ್ವರೂಪಳು, ಹೊಳಪಿನ ಮಾಲೆಯನ್ನು ಧರಿಸಿದವಳು ದೇವಿ ಕಾತ್ಯಾಯನಿ. ಹೊಳೆಯುವ ಬಂಗಾರದ ಆಭರಣ ಧರಿಸಿದವಳು, ಹೊಳೆಯುವ ಬಂಗಾರದ ವರ್ಣದವಳು, ಪ್ರಕಾಶರೂಪ ಸುಂದರಳು, ಖಡ್ಗಧಾರಳು, ಬಹುಶೂರಳು, ದೊಡ್ಡ ಧ್ವನಿ, ಕೆಂಪಾದ ಕಣ್ಣು, ಕೆಂಪು ವಸ್ತ್ರಗಳಿಂದ ಭೀಕರ ರೂಪಳಾಗಿ ದೇವಿಯು ದೈವಾಇಚ್ಛೆಯಂತೆ ಮಹಿಷಾಸುರನನ್ನು ವಧಿಸಲು ಭೂಮಿಯಲ್ಲಿ ಜನ್ಮ ತಾಳಿದಳು. ದೇವಿ ಕಾತ್ಯಾಯನಿಯು ತ್ರಿನೇತ್ರಳು, ಚತುರ್ಭುಜಗಳುಳ್ಳವಳು, ಆಯುಧಗಳೊಂದಿಗೆ ವರದ ಮುದ್ರಾ, ಅಭಯ ಮುದ್ರದೊಂದಿಗೆ ಜಗತ್ತನ್ನು ಕಾಪಾಡುವವಳು, ಶಿರದ ಮೇಲೆ ಚಂದ್ರನನ್ನು ಧರಿಸಿದವಳು, ರಹಸ್ಯವಾದ ದಿವ್ಯಶಕ್ತಿ ಹೊಂದಿರುವವಳು, ಅಧರ್ಮವನ್ನು ನಿರ್ಮೂಲನೆ ಮಾಡಿ ಧರ್ಮವನ್ನು ಕಾಪಾಡುವವಳಾಗಿ ಅವತರಿಸಿ ದುಷ್ಟಶಕ್ತಿಗಳನ್ನು ಅಳಿಸಿ ಶಿಷ್ಟಶಕ್ತಿಗಳನ್ನು ಕಾಪಾಡುವ ದೇವಿಯೇ ಕಾತ್ಯಾಯನಿ. ದೇವಿಯ ಮೂಲಕವೇ ಸಂಪೂರ್ಣ ಚರಾಚರ ಜಗತ್ತು ವ್ಯಾಪಿಸಲ್ಪಟ್ಟಿದೆ. ದುಷ್ಟ ಸಂಹಾರ, ಶಿಷ್ಟರ ಪರಿಪಾಲನೆ ದೇವಿಯಿಂದ ನಿರಂತರ ನಡೆಯುತ್ತದೆ. ಬ್ರಹ್ಮ, ವಿಷ್ಣು, ಮಹೇಶ್ವರರು ಹಾಗೂ ಎಲ್ಲ ದೇವತೆಗಳ ಆತ್ಮಶಕ್ತಿಯು ಒಂದಾಗಿ ದೊಡ್ಡ ಪರ್ವತವಾಗಿ ಎತ್ತರದ ಜಗನ್ಮಾತೆ ನಿಂತಳು.
ಶಿವನಿಂದ ಕತ್ತಿ, ತ್ರಿಶೂಲ, ಹರಿಯಿಂದ ಬಿಲ್ಲು, ಶಂಖ, ಸುದರ್ಶನ ಚಕ್ರ, ಅಗ್ನಿಯು ತನ್ನ ಸುಡುವ ಶಕ್ತಿಯನ್ನು, ವಾಯುವು ಬಿಲ್ಲು ಬಾಣಗಳನ್ನು, ಇಂದ್ರನು ವಜ್ರಾಯುಧವನ್ನು, ಯಮನು ಕತ್ತಿ ಬಡಿಗೆಯನ್ನು, ಬ್ರಹ್ಮದೇವನು ರುದ್ರಾಕ್ಷ ಮಾಲಾ ಕಮಂಡಲವನ್ನು ದೇವಿಗೆ ಧಾರೆ ಎರೆದು ಮಹಿಷಾಸುರನ ವಧೆ ಮಾಡಲು ಪ್ರಾರ್ಥಿಸಿದರು. ಶ್ರೇಷ್ಠ ಧರ್ಮ ಜ್ಞಾನ ಸ್ವರೂಪದ ಸಿಂಹವಾಹಿನಿಯಾಗಿ ದೇವಿಯು ಆರ್ಭಟಿಸಿ ಮಹಿಷಾಸುರನ ಚಂಡಾಡಿ ವಧಿಸಿದವಳೇ ಕಾತ್ಯಾಯನಿ ಸ್ವರೂಪದ ಮಹಿಷಾಸುರ ಮರ್ದಿನಿ, ಅಭಯ ವರದಾಯಿನಿ. ಕಾತ್ಯಾಯಿನಿ ದೇವಿಯನ್ನು ಪೂಜಿಸುವುದರಿಂದ ಮಾನವರಿಗೆ ಸರ್ವ ಮಂಗಳ ಉಂಟಾಗಿ ಶಾಂತಿ ನೆಮ್ಮದಿಯಿಂದ ಬಾಳುವರು. ಇಂದಿನ ಬಣ್ಣ ಕೆಂಪು. ಕಾತ್ಯಾಯಿನಿ ದೇವಿಯ ಮಂತ್ರವನ್ನು ಪಠನೆ ಮಾಡೋಣ. ಓಂ ದೇವಿ ಕಾತ್ಯಾಯಿನೇ ನಮಃ. ಓಂ ದೇವಿ ಕಾತ್ಯಾಯಿನೇ ನಮಃ. ಓಂ ದೇವಿ ಕಾತ್ಯಾಯಿನೇ ನಮಃ. ಧನ್ಯವಾದಗಳು.